ಸೊ ನಮ್ಮ ಮನೆಯಲ್ಲಿ ಈ ಥರ ಇಷ್ಟು ವರ್ಷಗಳ ಹಿಂದೆ ನಡೆದಿತ್ತು ಈ ಥರ ಘಟನೆ. ಆ ವಿಚಾರ ನನ್ನ ತಲೆನಲ್ಲಿ ಪ್ರತಿದಿನ ಹಿಂಸೆ ಕೊಡ್ತಾ ಇದೆ. ಈ ಶಾಂತಿ ನೆಮ್ಮದಿ ಅನ್ನೋದು ಯಾರೋ ಒಬ್ಬ ವ್ಯಕ್ತಿ ಹೇಳೋದ್ರಿಂದ ಅಥವಾ ಅವನು ಕೊಡೋ ಅಂಥದ್ದಲ್ಲ. ಬಿಡು ನನ್ನನ್ನು, ಬಿಡು ನನ್ನನ್ನು, ಏ ಕಂಬ ಬಿಡು ನನ್ನನ್ನು ಅಂತ. ನೆನಪುಗಳನ್ನು ನಾವು ಹಿಡ್ಕೊಂಡಿರ್ತೇವೆ, ನೆನಪುಗಳು ನಮ್ಮನ್ನು ಹಿಡ್ಕೊಂಡಿರೋದಿಲ್ಲ. ಒಂದು ನಮಸ್ಕಾರ. ತುಂಬ ಜನ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ಸರ್ ನಮಗೆ ಕೆಲವೊಂದು ನೆನಪುಗಳು ತುಂಬ ಕಾಡ್ತಾ ಇದೆ, ಕೆಲವೊಂದು ಕೆಟ್ಟ ಘಟನೆಗಳು ನಡೆದಿದ್ದಾವೆ, ಅದನ್ನು ಮರೆಯೋಕೆ ಆಗ್ತಾ ಇಲ್ಲ. ಸೊ ನಮ್ಮ ಮನೆಯಲ್ಲಿ ಈ ಥರ ಇಷ್ಟು ವರ್ಷಗಳ ಹಿಂದೆ ನಡೆದಿತ್ತು ಈ ಥರ ಘಟನೆ. ಆ ವಿಚಾರ ನನ್ನ ತಲೆನಲ್ಲಿ ಪ್ರತಿದಿನ ಹಿಂಸೆ ಕೊಡ್ತಾ ಇದೆ, ಅದನ್ನು ಹೇಗೆ ಮರೆಯೋದು ಅಂತ ಕೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕೆಲವೊಂದು ಸಾವು ನೋವುಗಳಾಗಿದೆ, ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗ್ತಾ ಇಲ್ಲ ನಮಗೆ. ಸೊ ಇದರಿಂದ ಆಚೆ ಬರೋದು ಹೇಗೆ ಅಂತ ಕೇಳ್ತಾ ಇದ್ದಾರೆ. ತುಂಬ ಸಫರ್ ಮಾಡ್ತಾ ಇದ್ದಾರೆ. ನಾನು ಶಾಂತಿ ಹುಡುಕ್ತಾ ಇದ್ದೀನಿ, ನನಗೆ ಶಾಂತಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಸ್ನೇಹಿತರೆ, ಈ ಶಾಂತಿ ನೆಮ್ಮದಿ ಅನ್ನೋದು ಯಾರೋ ಒಬ್ಬ ವ್ಯಕ್ತಿ ಹೇಳೋದ್ರಿಂದ ಅಥವಾ ಅವನು ಕೊಡೋ ಅಂಥದ್ದಲ್ಲ, ನಮ್ಮ ಮನಸ್ಸಿನಲ್ಲಿ ನಾವು ಅದನ್ನು ಕಂಡುಕೊಳ್ಳೋ ಅಂಥದ್ದು. ಮೊದಲನೇದಾಗಿ ಆ ಡಿಪ್ರೆಷನ್ಗೆ ಹೋಗಿರೋ ಅಂತಹ ಎಷ್ಟೋ ಹೃದಯಗಳು ಅವರು ಹಿಂಸೆ ಪಡ್ತಾ ಇರೋಂಥ ಆ ಸರ್ಕಲಿಂದ ಹೊರಗೆ ಬರೋದಕ್ಕೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು. ಇದರಲ್ಲಿ ಈ ನೆವಿಲ್ ಗೊಡಾರ್ಡ್ ಅಂತ ಒಬ್ರು ಬರ್ತಾರೆ, ಅವ್ರದ್ದು revision technique ಅಂತ ಬರುತ್ತೆ. ಈ ಥರ ಕೆಟ್ಟ ನೆನಪುಗಳನ್ನು ಅಳಿಸೋದು ಹೇಗೆ, ಸೊ ಆ ಒಂದು ಕೆಟ್ಟ ಯೋಚನೆಗಳು ನಮ್ಮನ್ನು ಕಾಡ್ತಾ ಇರ್ತಾವಲ್ಲ, ಅದರಿಂದ ಹೊರಗಡೆ ಬರೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದಾರೆ. ಆ ಟೆಕ್ನಿಕ್ನ ಹೇಳೋದಕ್ಕೂ ಮುಂಚೆ ನನಗೊಂದು ಕತೆ ನೆನಪಾಗ್ತಾ ಇದೆ, ಮೇ ಬಿ ಹೆಲ್ಪ್ ಆಗ್ಬೋದು ನಿಮಗೆ ಇಂತಹ ವಿಚಾರಗಳಲ್ಲಿ. ಏನು ಅಂತ ಅಂದರೆ, ಅಕ್ಬರ್ ಬೀರ್ಬಲ್ ಬಗ್ಗೆ ಕೇಳಿರ್ತೀವಿ ನಾವು, ಅವ್ರ ಕತೆಗಳನ್ನು ಓದಿರ್ತೀವಿ ಅಲ್ವಾ. ಅಕ್ಬರ್ಗೆ ಮಗ ಇರ್ತಾನೆ ಸಲೀಮ್ ಅಂತ. ಸಲೀಮ್ ಅನಾರ್ಕಲಿ ಬಗ್ಗೆನೂ ಕೇಳಿರ್ತೀರ. ಸಲೀಮ್ ಅನಾರ್ಕಲಿ ಲವರ್ಸ್, ಪ್ರೇಮಿಗಳು. ಅನಾರ್ಕಲಿ ಈ ಸಲೀಮನ್ನ ಮದುವೆ ಆಗೋದಕ್ಕೆ ಅವ್ರ ತಂದೆ ಅಕ್ಬರ್ಗೆ ಇಷ್ಟ ಇರೋದಿಲ್ಲ, ಡ್ಯಾನ್ಸರ್ ಅಂಥೇಳಿ. ಸೊ ಹಾಗಾಗಿ ಅವಳನ್ನು ಜೀವಂತ ಸಮಾಧಿ ಮಾಡಿಸ್ತಾನೆ. ಅದಾದಮೇಲೆ ಅನಾರ್ಕಲಿನ ಕಳ್ಕೊಂಡಂತಹ ಸಲೀಮ್ ತುಂಬ ಡಿಪ್ರೆಷನ್ಗೆ ಹೋಗ್ತಾನೆ, ಕುಡುಕ ಆಗ್ತಾನೆ, ದಿನಾ ಕುಡಿಯೋದು, ಚಿಂತನೆಯಲ್ಲೇ ಮುಳುಗಿರೋದು. ಸೊ ಎಷ್ಟೋ ಪ್ರಯತ್ನ ಪಡ್ತಾರೆ ಅವರು ಅವನನ್ನು ಆ ಡಿಪ್ರೆಷನಿಂದ ಹೊರಗಡೆ ತರೋದಕ್ಕೆ. ಅವನಿಗೆ ಆ ವಿಚಾರವನ್ನು ಮರೆಯೋಕೆ ಆಗ್ತಾ ಇರೋದಿಲ್ಲ, ತುಂಬ ಹಿಂಸೆ ಅನುಭವಿಸ್ತಿರ್ತಾನೆ. ಅವನಿಗೆ ಹೇಳ್ತಾನೆ, ಅಲ್ಲಪ್ಪ ಆಚೆ ಬಾ, ಇದನ್ನೆಲ್ಲ ಬಿಡು, ಆಲ್ರೆಡಿ ಅವ್ರು ತೀರ್ಕೊಂಡು ಹೋಗಿದ್ದಾರೆ, ಮೂವ್ ಆನ್, ಮೂವ್ ಫಾರ್ವರ್ಡ್ ಅಂತ ಹೇಳ್ತಿರ್ತಾರೆ. ಆದರೆ ಅವನಿಗೆ ಹೌದು ನಾನು ಹೊರಗಡೆ ಬರಬೇಕಿದ್ರಿಂದ ನನಗೆ ಹಿಂಸೆ ತಾಳಕ್ಕಾಗ್ತಾ ಇಲ್ಲ ಅಂತ ಹೇಳ್ತಿರ್ತಾನೆ, ಆದರೂ ಆಗ್ತಾ ಇಲ್ಲ ಅಂತ ಹೇಳ್ತಿರ್ತಾನೆ. ಸೊ ನಮ್ಮೆಲ್ಲ ಎಷ್ಟೋ ಸ್ನೇಹಿತರು ಹೇಳ್ತಾ ಇರೋದಿದೆ ಅಲ್ವಾ, ಸರ್, ನನಗೆ ಅದು ಆಲ್ರೆಡಿ ನಡೆದು ಹೋಗಿದೆ ಗೊತ್ತು, ಆದರೆ ಅದನ್ನು ಮರೆಯೋಕ್ಕಾಗ್ತಾ ಇಲ್ಲ, ಅದರಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ ಅಂತ ಅದೇ ರೀತಿ ಹೇಳ್ತಿರ್ತಾನೆ. ಎಷ್ಟೋ ವರ್ಷಗಳು ಉರುಳೋಗ್ತವೆ. ಕೊನೆಗೆ ಚಿಂತೆ ಆಗುತ್ತೆ ಅಕ್ಬರಿಗೆ. ಆವಾಗ ಬೀರ್ಬಲ್ನ ಕರೆದು ಹೇಳ್ತಾನೆ, ನೋಡಿಪ್ಪ, ನನ್ನ ಮಗ ಈ ಥರ ಆಗಿದ್ದಾನೆ, ಅವನನ್ನು ಈ ವಿಚಾರದಿಂದ ಹೊರಗಡೆ ತರೋಕ್ಕಾಗ್ತಾ ಇಲ್ಲ, ಮೆಂಟಲಿ ತುಂಬ ಸಫರ್ ಮಾಡ್ತಾ ಇದ್ದಾನೆ, ಇದಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ತಾರೆ. ಆಯಿತು, ನಾನು ನೋಡ್ಕೊತೀನಿ ಮಹಾರಾಜ ಅಂತ ಹೇಳಿ ಅವರು ಆ ಸಲೀಮನ ಕೋಣೆಗೆ ಬರ್ತಾರೆ. ಬಂದ್ಬಿಟ್ಟು ಅಲ್ಲೊಂದು ದೊಡ್ಡ ಕಂಬ ಇರುತ್ತೆ. ಆ ಕಂಬನ ತಬ್ಕೊತಾರೆ ಜೋರಾಗಿ. ತಬ್ಕೊಂಡು ಜೋರಾಗಿ ಕೂಗಕ್ಕೆ ಶುರು ಮಾಡ್ತಾರೆ, ಬಿಡು ನನ್ನನ್ನು, ಬಿಡು ನನ್ನನ್ನು, ಏ ಕಂಬ ಬಿಡು ನನ್ನನ್ನು ಅಂತ ಹೇಳ್ತಾ ಇರ್ತಾರೆ. ಇದನ್ನು ಸಲೀಮ್ ನೋಡ್ತಾನೆ. ಅವನಿಗೆ ಒಂಥರ ಏನಿದು ಹುಚ್ಚು, ಕಂಬ ಇವನನ್ನು ಹಿಡ್ಕೊಂಡಿಲ್ಲ, ಇವನು ಕಂಬನ ಹಿಡ್ಕೊಂಡಿದ್ದಾನೆ, ಯಾಕೆ ಈ ಥರ ಆಡ್ತಿದ್ದಾನೆ ಹುಚ್ಚು ಹುಚ್ಚು ಥರ, ಏನಾದರೂ ತಲೆ ಕೆಡ್ತಾ ಬೀರ್ಬಲ್ಗೆ ಅಂತ ಕೇಳಕ್ಕೆ ಬರ್ತಾನೆ. ಅಲ್ಲಪ್ಪ, ಕಂಬನ ನೀನು ಹಿಡ್ಕೊಂಡಿಲ್ಲ, ನೀನು ಆ ಕಂಬನ ಹಿಡ್ಕೊಂಡಿದ್ಯಾ, ನೀನು ಬಿಟ್ಟರೆ ತಾನೇ ನಿನಗೆ ಸ್ವತಂತ್ರ ಸಿಗೋದು, ಕಂಬ ಹೆಂಗೆ ಹಿಡ್ಕೊಳ್ಳುತ್ತೆ ನಿನ್ನನ್ನು ಅಂತ, ಕಂಬಕ್ಕೆ ಏನಾದರೂ ಜೀವ ಆಯ್ತಾ, ನೀನು ಬಿಡು ಅದನ್ನು ಅಂತ. ಆವಾಗ ನಕ್ಕು ಬೀರ್ಬಲ್ ಹೇಳ್ತಾರೆ, ಹಾಗಾದರೆ ನೀವು ಮಾಡ್ತಾ ಇರೋದೇನು? ಆ ನೆನಪುಗಳು ನನ್ನನ್ನು ಬಿಡ್ತಾ ಇಲ್ಲ, ಆ ನಿರ್ಜೀವ ನೆನಪುಗಳು ನನ್ನನ್ನು ಬಿಡ್ತಾ ಇಲ್ಲ, ನನ್ನನ್ನು ಬಾಧಿಸ್ತಾ ಇದ್ದಾವೆ, ಆ ನೆನಪುಗಳು ನನ್ನನ್ನು ಬಿಡ್ತಾ ಇಲ್ಲ, ಆ ಕಷ್ಟಗಳು ನನ್ನನ್ನು ಬಿಡ್ತಾ ಇಲ್ಲ ಅಂತ ಹೇಳ್ತಿದ್ದೀರಲ್ಲ, ಅವು ನಿಮ್ಮನ್ನು ಹಿಡ್ಕೊಂಡಿದ್ದಾವೋ ಅಥವಾ ನೀವು ಅವುಗಳನ್ನ ಹಿಡ್ಕೊಂಡಿದ್ದೀರೋ ಅಂತ. ಸೊ ನಮಗೆ ಜೀವ ಇದೆ ಅಲ್ವಾ, ನೆನಪುಗಳಿಗೆಲ್ಲಿದೆ ಜೀವ? ನೆನಪುಗಳು ಕಂಬಗಳ ಥರ, ಅವುಗಳನ್ನು ನಾವು ಗಟ್ಟಿಯಾಗಿ ಹಿಡ್ಕೊಂಡು ಅದನ್ನು ಮರೆಯೋಕ್ಕಾಗ್ತಾ ಇಲ್ಲ, ಮರೆಯೋಕ್ಕಾಗ್ತಿಲ್ಲ ಅಂತ ಪದೇ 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 ನಮ್ಮ ಬ್ರೈನಿಗೆ ಹೇಳಿ ಅದನ್ನು ಪ್ರತಿದಿನ ನೆನಪು ಮಾಡ್ಕೊಳ್ತಾ ಇರ್ತೀವಿ. ಸೊ ಈ ಕಥೆಯಿಂದ ಏನು ಅರ್ಥ ಆಯಿತು? ನೆನಪುಗಳನ್ನು ನಾವು ಬಿಡ್ತಾ ಇಲ್ಲ, ಆ ಕೆಟ್ಟ ನೆನಪುಗಳನ್ನು, ಆ ಕೆಟ್ಟ ಘಟನೆಗಳನ್ನು ನಾವು ಬಿಡದೇ ಇರೋ ಕಾರಣ, ಮನಸ್ಸಿನಲ್ಲೇ ಇಟ್ಕೊಂಡು ಪ್ರತಿದಿನ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋ ಕಾರಣ ಅವು ನಮ್ಮನ್ನು ಬಾಧಿಸ್ತಾ ಇರ್ತವೆ. ಸೊ ಮೊದಲನೇ ವಿಚಾರ ಏನು ಅರ್ಥ ಮಾಡ್ಕೋಬೇಕು, ಅವು ನನ್ನನ್ನು ಹಿಡ್ಕೊಂಡಿಲ್ಲ, ನಾನು ಅವುಗಳನ್ನ ಹಿಡ್ಕೊಂಡಿದ್ದೀನಿ ಅಂತ. ಸರಿ, ಈಗ ಆ ಟೆಕ್ನಿಕ್ಕಿಗೆ ಬರೋಣ. ಏನು ಅಂತಂದರೆ ಇದನ್ನು revision technique ಅಂತ ಕರೀತಾರೆ. ರಿವಿಷನ್ ಅಂತಂದ್ರೇನು? ಉದಾಹರಣೆಗೆ ನಾನು ಫೇಲ್ ಆದರೆ ರೀ ಎಕ್ಸಾಮ್ ಬರಿತೀನಲ್ಲ, ಅದಕ್ಕೆ ರಿವಿಷನ್ ಎಕ್ಸಾಮ್ಸ್ ಅಂತ ಅನ್ಬೋದು. ಅದೇ ರೀತಿ ಏನಾದರೂ ತಪ್ಪು ಮಾಡಿದರೆ ಮತ್ತೆ ಅಳಿಸ್ಬಿಟ್ಟು ತಿದ್ದಿ ಬರಿತೀವಲ್ಲ, ಆ ರೀತಿ. ಉದಾಹರಣೆಗೆ ಹೋದ ವರ್ಷ ನನ್ನ ತುಂಬ ಆತ್ಮೀಯರೊಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಅನ್ಕೋಣ. ಅವ್ರ ನೆನಪು ನಮಗೆ ತುಂಬ ಕಾಡ್ತಾ ಇರುತ್ತೆ, ಮರೆಯೋಕೆ ಆಗ್ತಾ ಇರಲ್ಲ. ನೋಡಿ, ಅದು ನಡೆದಿರೋದು ಪಾಸ್ಟ್, ಅಂದರೆ ಹಿಂದಿನ ದಿನಗಳಲ್ಲಿ. ಪಾಸ್ಟ್ ಅನ್ನೋದು ಆಲ್ರೆಡಿ ಸುಟ್ಟೋಗಿದೆ ಅಲ್ವಾ, ಅದು ಈಗಿಲ್ಲ. ಈಗ ಈ ಕ್ಷಣ ಅನ್ನೋದೇ ಪ್ರೆಸೆಂಟ್ ಅಲ್ವಾ. ಪ್ರೆಸೆಂಟ್ ಅನ್ನೋದು ಬಿಟ್ಟು ನಾಳೆ ಅನ್ನೋದಿಲ್ಲ. ನಾಳೆ ಅನ್ನೋದು ಭ್ರಮೆ ಅಂತ ಹೇಳ್ದೆ ನಾನು ನಿಮಗೆ. ನಾಳೆ ಅನ್ನೋದು ನಮ್ಮ ಲೈಫಲ್ಲಿ ಯಾವತ್ತೂ ಬರೋದಿಲ್ಲ. ಯಾವತ್ತಾದ್ರೂ ನೋಡಿದೀವ ನಾಳೆ ಅನ್ನೋದನ್ನ, ಓ ಇವತ್ತು ಬಂದಿದೆ ನಾಳೆ ಅಂತ? ಇಲ್ಲ.
ಪಾಸ್ಟ್ ಅನ್ನೋದು ಇರೋದಿಲ್ಲ, ಅದು ಆಲ್ರೆಡಿ ಸುಟ್ಟು ಹೋಗಿರುತ್ತೆ. ಆದರೆ ನೆನಪುಗಳು ಮಾತ್ರ, ಮೆಮೊರೀಸ್ ಮಾತ್ರ ಇರುತ್ತೆ ನಮ್ಮ ಬ್ರೈನಲ್ಲಿ ಅಲ್ವಾ? ಆ ಮೆಮೊರೀಸನ್ನು ನಾವು ಅಳಿಸ್ಬೋದು. ಅದಕ್ಕೆ revision technique ಅಂತ ಕೊಡ್ತಾರೆ. ಏನಿಲ್ಲ, ಸಿಂಪಲ್. ನಮ್ಮ ಬ್ರೈನ್ನ ಯೂಸ್ ಮಾಡಿಕೊಂಡು ನಾವೇ ಅದನ್ನು ರೀಪ್ಲೇಸ್ ಮಾಡ್ಬೋದು. ಬ್ಯಾಡ್ ಮೆಮೊರೀಸಿಂದ ಅವನ್ನು ಅಳಿಸಿ ಅಲ್ಲಿ ಗುಡ್ ಮೆಮೊರೀಸನ್ನು ಸೇವ್ ಮಾಡ್ಬೋದು. ಹೆಂಗೆ? ಸೊ ಯಾರೆಲ್ಲ ಈ ಟೆಕ್ನಿಕ್ನ ಟ್ರೈ ಮಾಡಬೇಕು ಅನಿಸುತ್ತೆ, ಒಂದ್ಸರಿ ಇಲ್ಲೇ ಟ್ರೈ ಮಾಡಿಬಿಡೋಣ, ಓಕೆನಾ? ನಾನು ಹೇಳ್ತಾ ಹೋಗ್ತೀನಿ, ಜಸ್ಟ್ ನೀವು ಅದನ್ನು ಫಾಲೋ ಮಾಡ್ತಾ ಹೋಗಿ, ಸರಿನಾ? ಓಕೆ. ನಾವು ಯಾವುದೇ ಟೆಕ್ನಿಕ್ ಮಾಡಬೇಕಾದ್ರೂ ಮನಸ್ಸಿಗೆ ಸಂಬಂಧಪಟ್ಟಂಗೆ ಮೊದಲನೇ ಸ್ಟೆಪ್ಪು ಒಂದು ಕಾಮ್ ಪ್ಲೇಸಲ್ಲಿ ಕುತ್ಕೋಬೇಕು, ಕಂಫರ್ಟಬಲ್ ಆಗಿ ಕುತ್ಕೋಬೇಕು. ನಮಗೆ ಹೊರಗಡೆಯಿಂದ ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರ್ದು. ಸೊ ಕಾಮಾಗಿ ಒಂದು ಸೋಫಾ ಮೇಲಾದರೂ ಕುತ್ಕೊಳ್ಳಿ ಅಥವಾ ನೆಲದ ಮೇಲಾದರೂ ಕುತ್ಕೊಳ್ಳಿ. ಕುತ್ಕೊಂಡ ಮೇಲೆ ನಮ್ಮ ಬಾಡಿನ ರಿಲ್ಯಾಕ್ಸ್ ಪೊಸಿಷನಲ್ಲಿ ಇಡಬೇಕು. ಮೊದಲು ನಮ್ಮ ಬಾಡಿ ಟೈಟ್ ಇರಬಾರ್ದು, ರಿಲ್ಯಾಕ್ಸ್ ಆಗಿ ಕುತ್ಕೊಳ್ಳಿ. ಮೊದಲನೇದಾಗಿ ನಾವು ದೀರ್ಘವಾಗಿ 3 ಉಸಿರಾಟಗಳನ್ನು ತಗೊಳ್ಳೋಣ. ಸೊ ದೀರ್ಘವಾಗಿ ಉಸಿರು ತಗೊಳ್ಳಿ, ಒಂದು 6 ಸೆಕೆಂಡ್ ತಗೊಳ್ಳಿ. ಆ ಉಸಿರನ್ನು ಕಟ್ಟಿ ಒಂದು 5 ಸೆಕೆಂಡ್, ಆಮೇಲೆ ಒಂದು 3 ಸೆಕೆಂಡ್ ನಿಧಾನಕ್ಕೆ ಬಿಡಿ. ಮತ್ತೆ ಉಸಿರು ಎಳ್ಕೊಳ್ಳಿ, ಉಸಿರನ್ನು ಕಟ್ಟಿ ಉಸಿರು ಬಿಡಿ. ಈ ರೀತಿ ದೀರ್ಘವಾಗಿ ಉಸಿರಾಡಿ. ಮನಸ್ಸನ್ನ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ. ಈಗ ಕಣ್ಮುಚ್ಚಿ ನಾನು ಹೇಳೋದನ್ನು ಜಸ್ಟ್ ಫಾಲೋ ಮಾಡಿ. ನಿಮ್ಮ ಬಾಡಿ ರಿಲ್ಯಾಕ್ಸ್ ಆಗಿದೆ, ನೀವು ಶಾಂತವಾಗಿ ಕೂತ್ಕೊಂಡಿದ್ದೀರಾ. ಈಗ ನಾವು ಮೊದಲನೇದಾಗಿ ನಮ್ಮ ಲೈಫಲ್ಲಿ ನಡೆದಿರೋಂಥ ಯಾವುದಾದ್ರೂ ಒಂದು ಘಟನೆ, ಆ ಘಟನೆ ನಮ್ಮನ್ನು ಬಾಧಿಸ್ತಾ ಇದ್ರೆ, ತೊಂದರೆ ಕೊಡ್ತಾ ಇದ್ರೆ ಅಂತಹ ವಿಚಾರವನ್ನು ಮೊದಲು ಗುರುತಿಸ್ಬೇಕು. ಉದಾಹರಣೆಗೆ ಯಾರಾದರೂ ಆತ್ಮೀಯರು ತೀರ್ಕೊಂಡಿದ್ದಾಗಿರ್ಬೋದು, ಅಥವಾ ದುಡ್ಡು ಕಳ್ಕೊಂಡಿದ್ದಾಗಿರ್ಬೋದು, ಅಥವಾ ಅನಾರೋಗ್ಯ ಆಗಿರ್ಬೋದು, ಏನೇ ನಿಮ್ಮ ಲೈಫಲ್ಲಿ ತೊಂದರೆ ಆಗಿರ್ಬೋದು, ಯಾರಾದರೂ ನಿಮ್ಮನ್ನು ಬೈದಿದ್ದಾಗಿರ್ಬೋದು, ಅವಮಾನ ಮಾಡಿದ್ದಾಗಿರ್ಬೋದು, ಯಾವ ಘಟನೆ ನಿಮ್ಮನ್ನು ಬಾಧಿಸ್ತಾ ಇರುತ್ತೆ ಆ ಘಟನೆಯನ್ನು ನೆನಪು ಮಾಡ್ಕೊಳ್ಳಿ.
ಯಾವ ವರ್ಷ ನಡೆದಿದೆ ಅಂತ ನೋಡಿ. ಈಗ ಆ ಘಟನೆ ಮತ್ತೆ ನಿಮ್ಮ ನೆನಪಿನಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಆ ಘಟನೆಯಲ್ಲಿರುವಂಥ ಪಾತ್ರಗಳನ್ನು ನೋಡಿ, ಅದೇ ಸಿಚುವೇಶನ್ನಲ್ಲಿ ನಿಂತ್ಕೊಳ್ಳಿ. ನಿಮ್ಮ ಈ ಕಲ್ಪನೆಯಲ್ಲಿ ಆ ಘಟನೆಯನ್ನು ಆಗ ಹೇಗೆ ನಡೆದಿತ್ತೋ ಅದನ್ನೇ ಮತ್ತೆ ರೀಕ್ರಿಯೇಟ್ ಮಾಡಿ. ಈಗ ಆ ಘಟನೆಯಲ್ಲಿದ್ದೀರಿ, ಅದೇ ವರ್ಷ ಇದ್ದೀರಿ. ಆ ಘಟನೆ ಇನ್ನೇನು ನಡೆಯೋದಕ್ಕೂ ಮುಂಚೆ ಸ್ವಲ್ಪ ಹಿಂದಕ್ಕೆ ಹೋಗಿ ಅಲ್ಲಿ ಈ ರೀತಿ ಯೋಚನೆ ಮಾಡಿ. ನಿಮಗೆ ಆ ಘಟನೆ ಯಾವ ರೀತಿ ಆಗಬೇಕಾಗಿತ್ತು, ಯಾವ ರೀತಿ ಇದ್ದರೆ ನಿಮಗೆ ಖುಷಿ ಆಗ್ತಾ ಇತ್ತು, ಆ ರೀತಿ ಆ ಘಟನೆಯನ್ನು ನೋಡೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಅವರು ನಮ್ಮ ಜೊತೆ ಚೆನ್ನಾಗಿದ್ದಾರೆ, ಅವ್ರು ನನ್ನ ಜೊತೆ ಮಾತಾಡ್ತಿದ್ದಾರೆ, ಅವ್ರ ಧ್ವನಿ ಕೇಳಿಸ್ತಾ ಇದೆ, ಅವ್ರ ಮುಖ ನನಗೆ ಕ್ಲೀನಾಗಿ ಕಾಣಿಸ್ತಾ ಇದೆ, ಅವರು ಯಾವ ಬಟ್ಟೆ ಹಾಕಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇದೆ, ಅವರು ನನ್ನ ಕಡೆ ಪ್ರೀತಿ ಭಾವದಿಂದ ನೋಡ್ತಾ ಇದ್ದಾರೆ. ಅದನ್ನು ತುಂಬ ಡೀಟೇಲ್ ಆಗಿ ನೋಡಿ ಆ ಇನ್ಸಿಡೆಂಟ್ನ. ಅದು ಒಳ್ಳೆ ಘಟನೆಯಾಗಿ ಬದಲಾಗಿದೆ. ನನಗೆ ಖುಷಿ ಆಗ್ತಾ ಇದೆ. ಆ ಘಟನೆ ನನಗೆ ಹೇಗೆ ಬೇಕಾಗಿತ್ತೋ ಅದೇ ರೀತಿ ಇದೆ. ನನ್ನ ಪ್ರೀತಿ ಭಾವದಿಂದ ನೋಡ್ತಾ ಇದ್ದಾರೆ, ನಾನು ಅವ್ರನ್ನ ತಪ್ಕೊಳ್ತಾ ಇದ್ದೀನಿ. ನನಗೆ ಬೇಕಾದ ರೀತಿ ಆ ಘಟನೆ ನಡೀತಾ ಇದೆ, ಅದನ್ನು ಅನುಭವಿಸಿ. ಆ ಖುಷಿ ಭಾವದಲ್ಲಿ ನಿಮ್ಮ ಕಣ್ಣನ್ನು ನಿಧಾನವಾಗಿ ಬಿಡಿ. ಇಲ್ಲಿ ಜಸ್ಟ್ ಇಮ್ಯಾಜಿನ್ ಮಾಡಿದ್ದಲ್ವ ನಾವು, ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಿ. ಪಾಸ್ಟ್ ಅನ್ನೋದು ನಮ್ಮ ತಲೆಯಲ್ಲಿ ಕೇವಲ ಮೆಮೊರಿ ರೂಪದಲ್ಲಿರುತ್ತೆ, ಕೇವಲ ನೆನಪುಗಳ ರೂಪದಲ್ಲಿರುತ್ತೆ, ಅಂದರೆ 2D images ಥರ ಇರುತ್ತೆ. ಆ ಬ್ರೈನಲ್ಲಿರುವಂತಹ ಆ ನೆನಪು ಅಥವಾ ಮೆಮೊರಿನ ನಾವು ಮತ್ತೆ ಅದೇ ಘಟನೆಗೆ ಹೋಗ್ಬಿಟ್ಟು ನಮಗೆ ಬೇಕಾದ ರೀತಿಯಲ್ಲಿ ಚೇಂಜ್ ಮಾಡಿ ಅದನ್ನು ನಮ್ಮ ಬ್ರೈನ್ಗೆ ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಇದು ಒಂದು ದಿನದಲ್ಲಿ ಆಗೋದಿಲ್ಲ. ನೀವು ಎಲ್ಲಿವರೆಗೂ ಇದನ್ನು ಮಾಡಬೇಕು ಅಂತಂದರೆ, ಎಲ್ಲಿವರೆಗೂ ನಿಮಗೆ ಮನಸ್ಸು ಅದನ್ನು ಒಪ್ಕೊಳ್ಳುತ್ತೋ, ಎಲ್ಲಿವರೆಗೂ ನಿಮ್ಮ ಆ ಘಟನೆ ನನಗೆ ನೋವು ಕೊಡ್ತಾ ಇಲ್ಲ, ಜಸ್ಟ್ ನೆನಪಾಗಿ ಉಳಿಯುತ್ತೆ ಅನ್ನೋ ರೀತಿ ನಿಮಗೆ ಆ ಫೀಲ್ ಆಗಕ್ಕೆ ಶುರುವಾಗುತ್ತೆ. ಅಂದರೆ ಆ ಕೆಟ್ಟ ಫೀಲಿಂಗ್ಸ್ ದೂರ ಸರಿತಾ ಹೋಗ್ತವೆ, ಅದು ಕೇವಲ ನೆನಪು ಅಂತ ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಎಲ್ಲಿವರೆಗೂ ಅರ್ಥ ಆಗುತ್ತೋ ಅಲ್ಲಿವರೆಗೂ ಮಾಡಬೇಕಿದನ್ನು ಪ್ರತಿದಿನ. ಸ್ನೇಹಿತರೆ, ಅದರ ಅರ್ಥ ಆ ಘಟನೆ ಅಥವಾ ಇನ್ಸಿಡೆಂಟ್ನ ನಾವು ಡಿನೈ ಮಾಡೋದಲ್ಲ, ತಳ್ಳಿ ಹಾಕೋದಲ್ಲ, ನಾವು ಅದನ್ನು ಅಕ್ಸೆಪ್ಟ್ ಮಾಡೋದಕ್ಕೆ ಈ ಟೆಕ್ನಿಕ್ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಮತ್ತೆ ಯೋಚನೆ ಮಾಡಬೇಡಿ, ಅದನ್ನು ಕಳ್ಕೊಳೋದು ಹೆಂಗೆ, ಅದರಿಂದ ದೂರ ಹೋಗೋದು ಹೆಂಗೆ. ನೆನಪುಗಳನ್ನು ನಾವು ಹಿಡ್ಕೊಂಡಿರ್ತೇವೆ, ನೆನಪುಗಳು ನಮ್ಮನ್ನು ಹಿಡ್ಕೊಂಡಿರೋದಿಲ್ಲ. ಒಂದು, ಪಾಸ್ಟ್ ಅನ್ನೋದು ಕೇವಲ ನಮ್ಮ ಬ್ರೈನಲ್ಲಿ ನೆನಪಿನ ರೂಪದಲ್ಲಿರುತ್ತೆ, ಜಸ್ಟ್ ಮೆಮೊರೀಸ್. ಎರಡನೇದು, ಆ ಜಸ್ಟ್ ಮೆಮೊರೀಸು ನಮಗೆ ಬಾಧಿಸ್ತಾ ಇರ್ತವೆ ಅಂತ ಭ್ರಮೆನಲ್ಲಿರ್ತೀವಿ, ಇಲ್ಲ. ಸೊ ಹಾಗಾಗಿ ಅದನ್ನು ತೆಗೆಯೋದಕ್ಕೆ ಈ ಸಿಂಪಲ್ ಟೆಕ್ನಿಕ್, revision technique. ಇನ್ನೂ ನಿಮಗೆ ತಲೆಯಲ್ಲಿ ಪ್ರಶ್ನೆಗಳಿದ್ದರೆ, ಮತ್ತೆ ಆ ಘಟನೆಗಳಿಂದ, ಆ ಕೆಟ್ಟ ಯೋಚನೆಗಳಿಂದ ಹೊರ ಬರೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದರೆ ಈ ವಿಡಿಯೋ ನಿಮಗೆ ಅರ್ಥ ಆಗಿಲ್ಲ ಅಂತಾನೆ. ಸೊ ನೆನಪುಗಳು ನಮ್ಮನ್ನು ಹಿಡ್ಕೊಂಡಿಲ್ಲ, ನಾವು ಅವುಗಳನ್ನ ಹಿಡ್ಕೊಂಡಿರ್ತೀವಿ. ಖುಷಿ ಅನ್ನೋದು, ಶಾಂತಿ ಅನ್ನೋದು ಹೊರಗಡೆ ಇರೋಂಥ ಒಬ್ಬ ವ್ಯಕ್ತಿ ನಿಮಗೆ ಕೊಡೋದಲ್ಲ, ನಾವೇ ಅದನ್ನು ಕಂಡುಕೊಳ್ಳೋದು. ಹೀಗೆ ಹೇಳ್ತಾ ಮತ್ತೆ ಸಿಗೋಣ. ನಮಸ್ಕಾರ.